ಅಲ್ಲ, ತಿನ್ನಕ ಗತಿಲ್ದಿರ ಮನೆ ಹೆಂಗೆ ಕರ್ಕೊಂಬಂದೀವಿ, ಬಂದು ಸೋಫಾ ಮ್ಯಾಗ ಕುಂತ್ಕಂತಾಳ. ಹ್ಞೂ, ಒಂದು ಮಗಿನ ಎತ್ಕೊಳಕ್ಕಾಗ್ದಾರೆ ಸರಿ, ಸೋಫಾ ಮೇಲೆ ಬೇಕು ಇವಳಿಗೆ ಅತ್ತಿಕ. ಕೆಳಕ್ಕೆ ಇಳಿಸ್ತೀನಿ ಒಂಚೂರು. ಏಯ್ ಇಳಿ ಕೆಳಕ, ದೊಡ್ಡವ್ರು ಚಿಕ್ಕವ್ರು ಬಂದಾಗ ಇಳಿಬೇಕು ಮಾಡ್ಬೇಕು ಅನ್ನೋದು ಕಲ್ತ್ಕ. ಏನು ಮ್ಯಾಕ ಕುಂತ ಅಭ್ಯಾಸ ಇವಳ್ಗ. ಓಹೋ, ಏನು ಮ್ಯಾಕ್ ಕುಂತ್ಬಿಟ್ರಳ ತಿಕ್ಕವ ಅಂಡ ಮ್ಯಾಕ್ ಹಾಕಿ.
ಅತ್ತೆಯವ್ರ, ನೀವು ಬಂದಿದ್ ನೋಡಿಲ್ರಿ. ನಾನು ಕುತ್ಕೊಬೇಕಂತ ಕುಂತ್ಕೊಂಡಿಲ್ರಿ, ಸುಮ್ಮನೆ ಕುಂತ್ಕೊಂಡಿದ್ದೆ ಅಷ್ಟೇ.
ಎಳ್ಕೊಂಡಿರ್ತಾವ ಹೇಳು. ಹ್ಞೂ, ನಿನ್ಗೆ ಆಗಿಲ್ಲ ಅನ್ನೋ ಚಿಂತೆ ಬಿಟ್ಟು ನಿನ್ಗೆ ಬಾಕಿದೆಲ್ಲ ಇರ್ತಾವ. ಏನು ತಲೆಯಾಗಿ ಇಟ್ಕೊಂಡಿದ್ಯೋ? ಹ್ಞೂ, ಅಡುಗೆ ಮಾಡೋದು ಬಿಟ್ಟು ಬಾಕಿದು ಇಲ್ಲಿಗ ಕೊಡು. ದೇವರು ದಿಂಡು ಅಂತೇವ್ ಮಾಡು, ಭಗವಂತ ಕೊಟ್ಟರು ಕೊಡ್ತಾನೆ.
ಎದುಕ ಸಿಂಗಾರಿ ವಾರ ತನಕ ಬತ್ತೈತಿ. ಆ ಹೆಣ್ಮಗಿಗ ಹಂಗಂತಿ ಮಾತಾಡ್ತಿ, ಎದಕ್ ಮಾತಾಡ್ಬೇಕು ಹೇಳು? ಅಷ್ಟಷ್ಟು ಜೋರ್ ಜೋರ್ ಮಾತು.
ಏನಿಲ್ರಿ ಮಾವರ, ಅತ್ತೆಯವ್ರು ಬಂದಾಗ ನಾನು ಮ್ಯಾಗ ಕುಂತಿದ್ದೆ, ನೋಡಿದಿಲ್ಲ. ಅದಕ್ಕ ಅತ್ತೆ ಬೈತೈತೆ ಅಷ್ಟೇ ಮಾವ.
ನಾನು ನೋಡ್ತಾನೆ ಅವನಿ, ನಿನ್ ಮಗನು ನೀನು ಆ ಹೆಣ್ಣ ಬಾಳ ಕೀಳಕ್ ಕಾಣ್ತಿದ್ರಿ. ನನ್ಗೂ ಒಂದ್ ಹೆಣ್ಣು ಹುಡುಗ್ರವ ಅನ್ನೋದ ಮರ್ತ್ಕೊಂಬೇಡ. ಏ ಸಿಂಗಾರಿ, ಒಳ್ಳೆ ಬುದ್ಧಿ ಯಾಕೆ ಕಲ್ತ್ಕ. ಹ್ಮ್ ಈ ಮೊದ್ಲಿನ ತರನೇ ಕೆಟ್ಟ ಬುದ್ಧಿ ಬತ್ತೈತಲ್ಲ. ಏನೋ ಒಳ್ಳೆಯವಳ ಆಯ್ತವಳ ಅಂದಷ್ಟು ನಿನ್ಗ ಕೆಟ್ಟದ ಆಯ್ತೈತಲ್ಲ. ಅಕ್ಕ ತಂಗಿರ್ ಬುದ್ಧಿ ಎಲ್ಲಿ ಹೋಗುತ್ತಾ? ಅಕ್ಕನಂಗ ತಂಗಿ, ತಂಗಿ ಹಂಗ ಅಕ್ಕ. ಇಂಥ ಬುದ್ಧಿ ತಾನೇ ಕಂಡು ಕಪಾಲ್ ಕೂತಿದ್ದು ಅಂತದಿಂದಾಗಿ ಬಿದ್ದಿ ಸತ್ತ ಹೋಗ್ಬಿಟ್ಟೆ ಅಂತ ಹೇಳಿ ಖುಷಿ ಪಟ್ಟಿದ್ದು. ಇರೋದ್ಕಿಂತ ಹೋಗಿದ್ರ ವಾಸಿ ಐತಿತ್ ನೀನು.
ಯವ್ವ, ನನ್ನ ಗಂಡ ಒಂದಿನ ಅಂದಿದ್ದಿಲ್ಲ ಹಿಂಗ. ಹಾಂ, ಏನೋ ತಮಾಸೆಗೆ ಜಗಳ ಮಾಡ್ಕೊಂಡು ಹೊಡೆದಿವ್ನಿ ಅಂತಿದ್ದ. ಆದ್ರೆ ನೀನು ಬಂದ ಮ್ಯಾಗ ನೋಡ್ದೆ ನನ್ನ ಗಂಡ ಹೆಂಗೆ ಮಾತಾಡೋನ್ ಕಲ್ತಾನ. ಹಾಂ, ಅಡುಗೆ ಪಡ್ಗೆ ಮಾಡಿ ಬುಟ್ಟಿಗೆ ಹಾಕೊಂಬಿಟ್ಟಲ್ಲ ನನ್ನ ಗಂಡ. ನೀನು ಏಟೈತಿ ನೋಡ.
ನೋಡಿ ವೀಕ್ಷಕರೇ, ಇವತ್ತು ನಾನು ನನ್ನ ಮಗಳನ್ನ ಅತ್ತೆ ಕರ್ಕೊಂಡು ಹೋಗಕ್ ಬಂದೀನಿ. ಇವನು ರಾಜನ್ನ ಒಳ್ಳೆ ಪೆದ್ಗುಂಡಂಗ ಮಾತು ಬರ್ದೇ ಇದ್ದವನ್ನ ನನ್ನ ಮಗಳು ನೋಡ್ಕೊಂಡು ಸಾಕಂದ್ಲು. ಆ ಮೈ ಮಾತು ಬರೋಂಗ್ ಮಾಡಿದ್ಲು. ಆದ್ರ ಅವಂಗ ಕರುಣೆ ಇಲ್ಲ, ಏನಿಲ್ಲ. ನನ್ನ ಮಗಳು ಹಾಸ್ಪಿಟ್ಲ್ಗೆ ಹೋಗಿ ತೋರ್ಸ್ಕೊಮ ಅಂದ್ರ ನಾ ಕಟ್ಕೊಂಡ್ ಗಂಡ ಅದನು ಅದಕ್ಕಾರು ಒಪ್ಕೊಬೇಕು. ಇರು, ನನ್ನ ಹೆಂಡ್ರಿಗೆ ಏನು ಪ್ರಾಬ್ಲಮ್ ಇಲ್ವೇನೋ, ನಾನಾರು ಹೋಗಿ ತೋರ್ಸ್ಕಮ ಬಿಡುಮ ಅಂತೇಳಿ. ನನ್ನ ಮಗಳು ದಿನ ಕೊರ್ಗದ್ಕಿಂತ ನನ್ನ ಮಗಳನ್ನ ಸುಮ್ಮನೆ ಡಿವೋರ್ಸ್ ಕೊಡ್ಸ್ಬಿಡುಮ ಅಂತ ಅನ್ಕೊಂಡಿನಿ. ಫಸ್ಟು ಸರಿ ಮಾಡಕ್ ನೋಡ್ತೀನಿ, ಆಗಿಲ್ಲ ಅಂದ್ರೆ ನನ್ನ ಮಗಳಿಗೆ ಡಿವೋರ್ಸ್ ಕೊಡಿಸ್ತೀನಿ ಅಷ್ಟೇ. ನಾನು ಮಾಡ್ತಿರೋದು ನಿರ್ಧಾರ ತಪ್ಪೈತಾ ಸರಿ ಆಯ್ತಾ ನೀವೇ ಕಮೆಂಟ್ ಮಾಡಿ ತಿಳಿಸಿ. ಏ ಶಾಂತಿಯಮ್ಮ, ಬಾಯಿ ತಕ. ಎದಕ್ಕ ಮಕ ಗಂಟ ಕಂಡು ನಿಂತಿ? ನಂಗೇನ್ ವಿಚಾರ ಗೊತ್ತಾಗತ್ತಿಲ್ಲ ಅಂತ ತಿಳ್ಕೊಂಬಿಟ್ಟಿ ಏನ? ಆ ಅಪ್ಪನ ಮನೆ ಯಾಕೆ ಗೊತ್ತಾಗಬಾರ್ದು ಅಂತ ಇರ್ಬೇಕು, ಆದ್ರೆ ಇಷ್ಟು ಮಟ್ಟದಲ್ಲ. ಓ ಏಟು ಅಂತ ಅನ್ಸ್ಕಂತಿ. ಆ ಒಂದಿನಕ್ಕ ಜೀವ ಕಳ್ಕೊಂಡು ಆಮ್ಯಾಗ ಅಪ್ಪ ಅವನ್ನ ಮರ್ತಿ, ಆ ನಮ್ಮ ಅಪ್ಪ ನಮ್ಮವ್ವ ಮರ್ತ್ಕೊಂಡ್ಬಿಡ್ತಾರ ಹೋಗ್ಬಿಟ್ರ ಅಂತ ಕುಂತ್ಕೊಂಡ್ಬಿಟ್ಟಿ ಏನೋ. ಹಾ, ನನ್ನ ಮಕ್ಕಳನ್ನ ನಾವು ಎಷ್ಟು ವರ್ಷದಿಂದ ಎತ್ತಿ ಸಾಕಿ ಒಬ್ರು ಮನ್ಯಾಗ ಮದುವೆ ಮಾಡಿರ್ತೀವಿ ಅಂತ ಪರಿಸ್ಥಿತಿ ಮಾಡಿರ್ತೀವಿ ಅಂತ ನಮಗೆ ಗೊತ್ತಿರ್ತಾವ. ಬಾಯ್ ತಕ. ಯವ್ವ, ನನ್ಗ ಮನ್ಯಾಗ ನೆಮ್ಮದಿನೇ ಇಲ್ಲ ಕಣವ. ಏನಾರು ಮಾಡ್ಕೊಂಡು ಹೋಗ್ಬಿಡಮ ಅನ್ನೋ ಮಟ್ಕ ಆಗೈತೆ ಕಣವ. ಮೂರೊತ್ತು ಮಗು ಆಗಿಲ್ಲ, ಮಗು ಆಗಿಲ್ಲ, ಮಗು ಆಗಿಲ್ಲ. ಇದ ಮಾತ್ ಕೇಳಿ ಕೇಳಿ ಈಗ ಎಲ್ಲಾರು ಏನಾರು ಮಾಡ್ಕೊಂಡು ಹೋಗ್ಬಿಟ್ರೆ ನೆಮ್ಮದಿಯಾಗಿರ್ತಾರೆ ಎಲ್ಲಾರು ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿನಿ ಕಣವ. ಕಟ್ಕೊಂಡ್ ಗಂಡನುವ ಏ ಬಾ ಹಾಸ್ಪಿಟ್ಲ್ಗೆ ಹೋಗಿ ತೋರ್ಸಮ್ಮ ಅಂದ್ರ ಬೈತಾನ. ಅತ್ತೆ ಮಾವನ್ ಜೊತೆ ಹೇಳ್ಕಮ್ಮ ಅಂದ್ರ ಮಾವ ಒಬ್ಬ ಕರೆ ಅವ್ರ. ಹ್ಮ್, ಏ ಅಲ್ಲ ಮಗ, ಹೋಗಿ ತೋರ್ಸ್ಕರಿ ಮಾಡ್ರಿ ಅಂತಂದ್ರು ಒಂದ್ ನನ್ ಗಂಡ ಕೇಳಕ್ಕಿಲ್ಲ ಕಣವ. ನಂಗೆ ಬೇಸತ್ತೋಗ್ಬಿಟ್ಟೈತಿ. ನಂಗೆ ಬೇಡವ ಬೇಡ, ಈ ಜೀವನನ ಬೇಡ.
ಕಪಾಲಕ್ಕ ತಟ್ಟಿನಿ ಅಂದ್ರ ಕಿತ್ತು ಬರ್ಬೇಕು. ಯಾವಳ ನಾಲ್ಕು ಮಂದಿ ಅಂತಾರ ಅಂದ್ಬಿಟ್ಟು ನೀನ್ ಯಾಕೆ ತಲೆ ಕೆಡ್ಸ್ಕಂತಿ? ನನ್ನ ಮಕ್ಳು ನಂಗೇನ್ ಭಾರ ಆಗಿಲ್ಲ, ನಡಿ ನಾ ಸಾಕಂತೀನಿ. ಓ ಹೆಂಗಿದ್ದೋನ್ನ ಹೆಂಗ್ ಮಾಡಿ ಆಮ್ಯಾಗ ನೀನು ಮದುವೆ ಆಗಿರೋದು ಅಂತ ಅವ್ರು ತಿಳ್ಕೊಂಡ್ರೆ ಚೆನ್ನಾಗಿರ್ತಾವ. ನನ್ನ ಮಗಳ ಬಗ್ಗೆ ಯಾವನೇನ್ ಮಾತಾಡ್ಬೇಕಾಗಿಲ್ಲ, ನಾನೇನ್ ಮಾತಾಡುವಂತದ್ ಬಿಟ್ಟು ಇಲ್ಲ. ಸರಿ ಏನ, ನನ್ನ ಮಗಳನ್ನ ಕರ್ಕೊಂಡು ಹೋಗೋ ನನಗೆ ಗೊತ್ತೈತಿ. ನನ್ನ ಮಗಳಿಗೆ ದೋಸೆ ಐತಿ ತಾನೆ, ಡಿವೋರ್ಸ್ ಕೊಟ್ಬಿಡ್ರಿ, ಬೇಕಾಗಿಲ್ಲ. ಹ್ಮ್ ಇಂಥವೆಲ್ಲ ಮಾತು ನನ್ನ ಮಗಳು ಸಾಯ ಮಟ್ಟಕ್ಕೆ ಹೋಗೋಳ, ಸಾಯದ್ ಮಾತಾಡ್ತಾಳ ಅಂದ್ರೆ ನಿಮ್ಮ ಹೊಟ್ಟೆ ಹಾಕಿದ್ದು ಏನ್ ಪ್ರಯೋಜನ ಐತಿ? ನನ್ನ ಮಗಳನ್ನ ಇಲ್ಲಿ ಇರ್ಸಕ್ಕಿಲ್ಲ.
ಎದಕ್ಕವ ಇವಳು ರಘುಂತಕ ಮೊಸಳೆ ಕಣ್ಣೀರ್ ಹಾಕೊಂಡು ಹೋಗೋಳೆ? ಹಾ, ನಾ ಮನೆ ಮಾನ ಮರದಿ ತೆಗಿಬೇಕನ್ಕ ಹೋಗೋಳೆ ಏನ ಇವಳು? ಎದಕ್ಕೆ ಹೋಗೋಳೆ? ಹಿಂಗ ಕಣ್ಣೀರ್ ಸುರ್ಸ್ಕೊಂಡು ರೋಡ್ ಗಂಟ ಬತ್ತೈತಿ, ಹತ್ತ ಗಂಟುವ ರೂಮಾಗ ಮಕ್ಕಂಡಿನಿ, ಇಂದು ಬಾಗ್ಲು ಗಂಟ ಬತ್ತೈತಿ.
ಏ ನಿನ್ಗ ಹುಡುಗರು ಬೇಕಾಗಿಲ್ಲ ತಾನೆ? ಹಾಸ್ಪಿಟ್ಲ್ಕ ನೀನು ಹೋಗಿ ತೋರ್ಸ್ಕೊಳಕಿಲ್ಲ ತಾನೆ? ಇನ್ನು ಅವ್ರ ಮಗ್ಳುಗ ಡಿವೋರ್ಸ್ ಕೇಳ್ತವ್ರ ಕೊಟ್ಬಿಡತ್ತಾಗ. ನೀನು ಇನ್ಮ್ಯಾಗ ಬಾತ್ ಬೇಕಾಗಿಲ್ಲ. ನೀನು ನನ್ನ ನೋಡಿದ್ರ ಆ ಹುಡುಗಿ ಎದುರುಗಿ ಅಂದಿ ಅಂತ. ಹಾ, ನಿಮ್ಮ ಅವ್ವನುವೆ ನೀನು ಮಾತಾಡ್ತಿದ್ದ ಹುಡುಗಿ ಕೇಳಿಸ್ಕೊಂಡವಳ. ನಿನ್ಗ ಬೇರೆ ಮದುವೆ ಮಾಡ್ಬೇಕಂತವಳಂತ ನಿಮ್ಮವ್ವ. ಹಾ, ಆ ಹುಡುಗಿಗ ಬೇರೆ ಗಂಡು ಸಿಗಕ್ಕಿಲ್ಲ ಏನ? ಬೇಕಾಗಿಲ್ಲ, ಡಿವೋರ್ಸ್ ಕೊಟ್ಬಿಡು. ಆ ಹುಡುಗಿ ನಿನ್ಗೋಸ್ಕರ ಎಷ್ಟು ಜೀವ ತೆದವಳ. ತುಮಕೂರ್ಗೆಲ್ಲ ಬಂದು ಶಿವಮೊಗ್ಗಕ್ಕೆಲ್ಲ ಬಂದು ಶಿವಮೊಗ್ಗಕ್ಕ ತುಮಕೂರ್ಗ ಯಾವ್ಯಾವ ಗುಡಿಯಕ್ಕೆ ಹೋಗಿ ಎಲ್ಲಿ ಪೂಜೆ ಮಾಡ್ಸೋಳ, ಮತ್ತೆ ಶಿವಮೊಗ್ಗದಾಗ ಇದಕ್ಕ ಆಯುರ್ವೇದಿಕ್ ಹಾಸ್ಪಿಟ್ಲಿಗೆ ಬಂದು ಹೆಂಗ್ ತೋರ್ಸೋಳ ಮಾಡೋಳ ಮುಟ್ಟೋಳ ನನಗೆ ಗೊತ್ತು. ಆ ನಿಯತ್ ನಿನ್ಗಿಲ್ಲ ತಾನೆ? ಆ ಹುಡ್ಗಿನ್ ಬಿಟ್ಟು ಕೊಟ್ಬಿಡು ಅಷ್ಟೆ, ನಿನ್ ಭಾಳ ಮಾತು ಬೇಕಾಗಿಲ್ಲ.
ನೋಡ್ಲ ಏಟ್ ಐತಿ ನಿಮ್ಮ ಅಪ್ಪನೂ ಹಂಗ ಮಾತಾಡ್ತಾನಲ್ಲ. ಹಾಂ, ಏಟ್ ಇರ್ಬೇಕು ನೋಡ. ಅವಳ ಪರವಾಗಿ ಅವಳ ಪರವಾಗಿ ಮಾತಾಡ್ದು ಊರು ಸಾವುಕಾರ ಆಗೋನ ಹೆಂಗಿರ್ಬೇಕು ಬಿಡ್ಬೇಕು ಇಷ್ಟು ಇಲ್ದಂಗೆ ಅವಳ ಪರವಾಗಿ ಮಾತಾಡ್ತಾನಲ್ಲ. ಹಾಂ, ಮಗಿನಾರ ಕೊಡೋ ಯೋಗ್ಯತೆ ಅವಳಿಗಿಲ್ಲ, ಬೇಕಾಗಿಲ್ಲ ಹೋಗನು ಹಟ್ಟಿಯಿಂದ ಹೊರಕ್ಕ, ನಮ್ಗೇನು ಬೇಕಾಗಿಲ್ಲ. ಲೇ ರಾಜ, ಯೋಚನೆ ಮಾಡ್ಬೇಕಲ್ಲ, ಒಳ್ಳೆ ಹುಡುಗಿ ತಂದು ಮದುವೆ ಮಾಡ್ತೀನಿ, ಯೋಚನೆ ಮಾಡಕ ಹೋಗ್ಬೇಡ. ಒಂದು ವರ್ಷದೊಳಗೆ ಮಗ ಹಾಗೆ ಆಗ್ತಾವ ನೋಡು.
ಏ ಈಟೆ ಕಣಮ್ಮ, ಇನ್ನು ಆ ಹುಡುಗಿ ಜೀವನನ ಇಲ್ಲಿದ್ದು ಹಾಳು ಮಾಡಕ ನಂಗೂ ಇಷ್ಟ ಇಲ್ಲ ಲಕ್ಷ್ಮಿ ಅಮ್ಮ. ಸಾತಿ ಅಮ್ಮ ಎಷ್ಟು ಒಳ್ಳೆ ಗುಣವಂತೆ, ಹೆಂಗ ಒಳ್ಳೆ ಅಕ್ಕಿ ಅನ್ನೋದು ನನಗೆ ಗೊತ್ತೈತಿ. ಕರ್ಕೊಂಡೋಗು ಕರ್ಕೊಂಡೋಗ್ ಲಕ್ಷ್ಮಿ ಅಮ್ಮ, ಬೇಡ ನನ್ಗ ಕಣ್ಣೀರ್ ಬೇಸತ್ತಿ ಕಣ್ಣೀರ್ ಬಂದ ಮಟ್ಟಕ್ಕೆ ಆಗ್ಬಿಟ್ಟೈತಿ. ಪಾಪ ಹೆಣ್ಮಗಿ ನೋಡಿ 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 ಹಟ್ಟಿಯಾಗ ನೆಮ್ಮದಿ ಕೊಡೋರೊಬ್ರು ಇರ್ಬೇಕು, ಇಲ್ಲ ಅಂದ್ರ ಕರ್ಕೊಂಡು ಹೋಗು. ಸುಮ್ಮನೆ ಎಲ್ಲಾರು ಇನ್ನೊಂದ್ ಎರಡು ವರ್ಷ ಓದಿಸಿ. ಹಾ, ನಾನೇನು ನನ್ನ ಸೊಸೆಗ ಮಾಡಕ್ಕಿಲ್ಲ ಅನ್ನಕ್ಕಿಲ್ಲ, ಇವರು ಜಪ್ಪಯ್ಯ ಅಂದ್ರೂ ಚಿಂತಿಲ್ಲ. ನನ್ನ ಸೊಸೆಗ ನಾನು ನೋಡ್ಕೊಳ್ಳೋದು ನನಗೆ ಗೊತ್ತೈತಿ. ಯಾವತ್ತಿದ್ರು ನಮ್ಮ ಮನೆ ಸೊಸೆ, ನನ್ನ ಮನೆ ಮಕ್ಳು ಅವಳು. ಹಾ, ನನ್ಗ ಅಷ್ಟು ಸಹಾಯ ಮಾಡೈತ ಹುಡ್ಗಿ, ನನ್ನ ಮಗನ ಉಳ್ಸ್ಕೊಟ್ಟವಳ ಹಾಕಿ. ಆ ನಿಯತ್ ಅವನ್ಗಿಲ್ಲ ಅಂದ್ರ ನನ್ಗಾರು ಐತಿ. ನಾನು ಏನ್ ಮಾಡ್ಬೇಕು ನನ್ನ ಮಗ್ಳಿಗೆ ನನ್ಗೆ ಗೊತ್ತೈತಿ. ಚೆನ್ನಾಗಿ ಓದ್ಸು ಅಷ್ಟೇ. ಇಲ್ಲಿ ಕರ್ಕೊಂಡ್ ಹೋದ್ಮ್ಯಾಗ ಎಲ್ಲಾರು ಕರ್ಕೊಂಡೋಗಿ ಓದ್ಸಕ್ ಬಿಡು, ಏನಾರು ಒಳ್ಳೆ ಆಫೀಸರ್ ಮಾಡೋಳ ಅಷ್ಟೇ ಕೇಳ್ಕೊಳ್ಳೋದು ನಾನು.
ನೋಡ್ದೇನೆ ಯವ್ವ, ಏನ್ ಮಾಡಿದ್ರೆ ಏನ್ ಪ್ರಯೋಜನ ಹೇಳು? ಅವನ್ಗ ಬೇಡ ಹೋಗಿದ್ಮ್ಯಾಗ ಮಗ ಆಗಿಲ್ಲ ಅಂದ್ರೆ ಒಂದ ಒಂದ್ ಕಾರಣಕ್ಕೆ ಏಟ್ ಹೊಟ್ಟೆ ಉರ್ಸ್ಕೊಂಡ್ ಬೈತಾನ ನೋಡವ್ವ ನೋಡು. ನಂಗ್ ಬೇಡವ್ವ ಅವ್ನ್ ಸವಾಸ ನನಗ್ ಬೇಡ, ನಾನ್ ಬೇರೆ ಕಡೆ ಎಲ್ಲಾರು ಓದ್ಕನ್ನ ಚೆನ್ನಾಗಿರ್ತೀನಿ, ನಂಗ್ ಬೇಡ. ನನ್ಗ ಈ ಮದ್ವೆ ಆಗೇನೆ ಅಂತ ಮರ್ತೋಗ್ತೀನವ್ವ. ಜೀವನದಾಗ ಸಹಾಯ ಮಟ್ಟದಾಗ ಐತಿ ಅಂದ್ರ ನಂಗ್ ಬೇಡವ್ವ ಅವನು. ಹ್ಮ್ ಎಲ್ಲದಕ್ಕೂ ಹೆಣ್ಮಕ್ಳ ಮ್ಯಾಗ ತಪ್ಪೋರ್ಸೋದ್ ನನಗ್ ಬೇಡವ್ವ.
ನನ್ನ ಮಗ ಏನು ಬೇಡ ಅಂತಂದಿಲ್ಲ ಕಣೆ, ನನ್ನ ಮಾತ್ಕ ಒಪ್ಕೊಂಡು ಸುಮ್ ಕುಂತಾನ. ಓ ನೀನು ಈಟು ನಾಟಕ ಮಾಡ್ತೀಯ ಅಂದ್ಮೇಲೆ ನನ್ನ ಮಗಂಗೆ ಎಲ್ಲಾರು ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡ್ತೀವಿ. ಹೋಗು, ಹೋಗ್ತಿರು ಮೊದಲು, ಇಲ್ಲಿ ಇರಕ್ಕೆ ಹೋಗ್ಬೇಡ ನೀನು.
ಏ ಸಿಂಗಾರಮ್ಮ, ನಿನ್ ಮುಂದೆ ಚಾಲೆಂಜ್ ಮಾಡಿ ಹೇಳ್ತೀನಿ ನೋಡು. ನನ್ನ ಮಗಳು ನೀವು ತಳ್ಸಿದ್ಯಲ್ಲ, ನಾಳೆ ದಿನ ನೀನ್ ನಮ್ಮ ಮನೆ ಬಾಗ್ಲ ಹತ್ರ ಬಂದ್ ಹೇಳ್ಬೇಕು. ಆ ಥರ ಪರಿಸ್ಥಿತಿ ಬಂದ ಬರುತ್ತ. ನನ್ನ ಮಗಳನ್ನ ಹೆಂಗ ಸಾಕ್ತೀನಿ, ಹೆಂಗ್ ನೋಡ್ಕೊಂತೀನಿ ನೋಡಿ ಒಟ್ಟರ್ಕೊಂಡ್ ತಾಯಿ. ಹಾ, ನಿನ್ ಮಗಂಗ ಒಳ್ಳೆ ಬುದ್ಧಿ ಕಲ್ದಿತ್ತಾನ. ನನ್ ಮಗ ನನ್ ಮಗಳು ಮದುವೆ ಆದ್ರ ಅಂದ್ಬಿಟ್ಟು ಬಿದ್ದಿ ಬೇಡಿ ಮಾಡ್ಕೊಂಡವ್ರು ನೀವು. ಹಾ, ಅವ ಮಗ ಆಗಿಲ್ಲ ಅಂದ್ರೆ ಒಂದೇ ಒಂದ್ ಕಾರಣಕ್ಕ. ಹಾ, ವೆಂಕಟೇಶನ್ ನೋಡ್ ಬುದ್ಧಿ ಕಲಿದಿ, ವೆಂಕಟೇಶನ್ ನೋಡಿ ತಿನ್ನಕ ಪಾಪ ಹುಡ್ಗಂಗ ಇಟ್ಟಿಲ್ಲ ಅಂದ್ರುವ ನನ್ನ ಹೆಂಡ್ರಗ ಒಂದ್ ಮಗು ಅಲ್ಲಿ ಅನ್ಬಿಟ್ಟು ಎಲ್ಲ ಹಾಸ್ಪಿಟಲ್ ಬಿದ್ದು ತೋರಿಸ್ತಾನೆ. ಅಂತವ್ರ ಮುಂದೆ ನೀವೇನು ಅಲ್ಲ. ನಾನಾ ಹೇಳ್ತೀನಿ ಕೇಳ್ರಿ, ನೀವು ಒಂದಲ್ಲ ಒಂದಿನ ನನ್ನ ಮಗಳು ಕಾಲ್ವಸಿಗೆ ಬಂದ ಬರ್ತೀರಿ. ನನ್ನ ಮಗಳನ್ನ ಹೆಂಗ್ ಚೆನ್ನಾಗಿಟ್ಟಿರ್ತೀನಿ ನೋಡ್ ಸಾಯ್ಬೇಕು ನೀವು. ಬಾ ಮಗಳೇ ಹೋಗಮ್ಮ, ಇಲ್ಲಿ ಹತ್ಕೊಂಡು ಏನ್ ಪ್ರಯೋಜನ ಐತಿ ನಡಿ. ನಿಮ್ಮಪ್ಪ ಅದ ಅಂತಿದ್ದ, ಹೋಗ್ ಕರ್ಕೊಂಬರೋ ನನ್ನ ಮಗಳನ್ನ. ಈ ಟೆನ್ಷನ್ ಯಾಕೆ ಇರ್ಬೇಕು? ಹಾ, ಅಷ್ಟು ನೋವು ಪಡ್ತಾಳೆ ಅನ್ನೋದು ನನ್ನ ಮಗಳು ಸುಮ್ಮನೆ ಸತ್ತೋಗ್ಬಿಟ್ರೆ ಯಾರು ನೋಡ್ತಾರ ನನ್ನ ಮಗಳನ್ನ? ಇಷ್ಟು ವರ್ಷ ನಾನು ಉಡ್ಸಿ ನನ್ಗೆ ಏನ್ ಪ್ರಯೋಜನ ಬಂತು? ಎತ್ಕೊಂಬರೋಗು ನನ್ನ ಮಗಳನ್ನ ಕರ್ಕೊಂಬ ಅಟ್ಟಿಯಾಕ ಎಲ್ಲಾರು ಓದಿಸಿ ಕೆಲಸ ಕೊಡ್ಸಮ್ಮ ಬಾ ಅಂದಾನ. ನಡಿ.
ಅಲ್ಲ ನೋಡಪ್ಪ, ಏಟ್ ಐತಿ ಅವ್ರ ಅವ್ವ ಬಂದು ಕರ್ಕೊಂಡು ಹೋದ ತಕ್ಷಣ ಹೋಗ್ತಾವಳಲ್ಲ, ಏಟ್ ಇರ್ಬೇಕು ಇವಳಗ.
ಮುಚ್ಚಲೇ ಬಾಯ ಬೇವರ್ಸಿ ನನ್ನ ಮಗನ, ಅವಳಾಗ ಅವಳೆ ಏನು ಹೋಗ್ತಿಲ್ಲ. ನಾನ್ ಹೋಗು ಅಂದಿರತ್ಕ ಹೋಗ್ತಿರೋದ ಅವ್ ಹೆಣ್ಮಗ. ಆ ಹೆಣ್ಮಗನ ಅಯ್ಯೋ ಅನ್ಸಿದ್ಲಲ್ಲ ನಿನಗ್ ಬರೋ ಎಂಟ್ರು. ಹಾ, ಯಾವಳು ಬರ್ತಾಳ, ಎಷ್ಟ್ ಚಲೋ ಇದ್ರೋಗ್ ಬರ್ತಾಳ, ನಾವು ನೋಡ್ತೀವಿ ಕಣ್ಣಾರಿಯೇ ಎಂತ ಮನೆ ಆಳ್ ನನ್ನ ಮಕ್ಳು ಬರ್ತಾರ ಅಂತೇಳಿ. ನಿಮ್ಮ ಅವ್ವನ ನಿಮ್ಮ ಅವ್ವನ ತಿನ್ನಕ್ಕಿಟ್ಟಿಲ್ದಂಗ್ ಸಾಯಿಸ್ತಾರ ಬಾ ನೋಡುವಂತ.
ಹೌದು ಸಾಯಿಸ್ತಾರ, ಯಾರ ತಾನೇ ಸಾಯಿಸಕ್ಕಿಲ್ಲ. ಹೋಗು, ನಿನ್ ಜೊತೆ ಮಾತಾಡ್ ಮಾತಾಡ್ ನಮ್ಗೆ ತಲೆ ಕೆಡ್ತಾವ, ಹೋಗು, ನೀನೇನು ಮಾತಾಡಕ್ ಹೋಗ್ಬೇಡ.
ಒಡಿಯಲ್ಲ ಅಂತೇಳಿ ಮಾರಮ್ಮನ್ ಗುಡಿಯ ಕಾಣೆ ಮಾಡಿವ್ನಿ ಅಂತೇಳಿ ಕೈ ಎತ್ತುತ್ತಿಲ್ಲ ಲೌಡಿ ನಿನ್ಗ. ಚಪ್ಪಲ್ ಚಪ್ಪಲ್ ರಿಮಟ್ ಕುಡ್ದ ಬಿಡ್ತೀನಿ. ಹಾ, ನಿನ್ ಮಗ ಹಿಂಗಿದ್ದೇನೆ ಹಿಂಗಿದ್ನಾ ಅಂತ ಕೇಳ್ತಿರೋದು. ಹಾ, ನಿನ್ ಮಗ ಹೆಂಗಿದ್ದೇಳು ಕಿಕ್ಕಿ ಕಿಕ್ಕಿ ಅಂತ ಬಿಕ್ಲಿಸ್ಕೊಂಡ್ ನಿಂತಿದ್ದ. ಅಂತೇವ್ನ ಸರಿ ಮಾಡ್ದವಳು ಶಾಂತಿ ಅಮ್ಮ. ಅಂತೇಳ್ ಮಗ ಮಾತಾಡಿ ಬುಟ್ಟಿ ಅಂದ್ರ ನಾನ್ ಅವನ್ ಮಾತಾಡ್ತಿಲ್ಲ ಅಂದ್ರ ಹೆಣ್ ಗುಣ ಎಂತದು ಅಂತ ನನಗ್ ಗೊತ್ತೈತಿ. ಬಂದ ತಕ್ಷಣ ಏನ್ ಸುಗರ್ ಐತಿ ಅನ್ಬಿಟ್ಟು ರೊಟ್ಟಿ ಪಟ್ಟಿ ಮಾಡ್ಕೊಂಬಂದು ಮುಂದಕ್ಕಿಟ್ಟು ಚೌಳಕಾಯಿ ಪಲ್ಯ ಅವು ಇವು ಜಗ್ಗಿ ಮಾಡ್ಕೊಂಬಂದು ಬಾಯಾಕ ಇಡ್ತಿತ್ತು. ಅದೇ ತಕೊಳ್ರಿ ಅಂತೇಳಿ ಆ ಹೆಣ್ಮಗಿಗ ಮೊಗ ಆಗಿಲ್ಲ ಅನ್ಬಿಟ್ಟು ನೀವು ಕಳ್ಸಿದ್ರಲ್ಲ, ನೋಡ್ತಿರ್ರಿ ಆ ಪರಿಣಾಮ ಹೆಂಗಾಗುತ್ತಾ ಅಂತೇಳಿ. ನನ್ನ ಸಾವುಕಾರ ಊರ್ ಸಾವುಕಾರ ಊರ್ ಸಾವುಕಾರ ಆಗಿರತ್ಕ ಇನ್ನ ಅಲ್ಲಿ ಕಚ್ಕೊಂಡ್ ಕೂತೀನಿ. ಅವನು ಮಗನು ಮನ್ಯಾಗ ಇಟ್ಕೊಂಡು, ಇಲ್ಲ ಅಂದ್ರೆ ಒದ್ದಿ ಹೊರಕ್ ಹಾಕ್ಬಿಡೋನಿ. ನೀನ್ ಅನ್ಕೊಂಡಿರ್ಬೋದು ನನ್ನ ಸೊಸೆಗೆ ಏನು ಮಾಡಕ್ಕಿಲ್ಲ ಅಂತೇಳಿ. ನನ್ನ ಸೊಸೆಗ ಒಳಗಿಂದೊಳಗ ಏಟ್ ಚಲೋ ಮಾಡ್ತೀನಿ ನೋಡ್ತಿರು. ಅವಳು ಒಳ್ಳೆ ವ್ಯಕ್ತಿಯಾಗಿ ನಿನ್ ಮುಂದೆ ಬಂದು ನಿಂದ್ರಬೇಕು. ನೀನ್ ಅವಳು ಲೌಡಿ ಮುಂದೆ ಕರ್ಕೊಂಬತ್ತಿ, ಅವಳು ಮುಂದೆ ನನ್ನ ನನ್ನ ಸೊಸೆ ಮೆರಿಬೇಕು. ಆ ಥರ ಮಾಡಿಲ್ಲ ಅಂದ್ರೆ ನಾನಾ ಒಳ್ಳೆ ಕೊಡೋ ಸಂಬಂಧ ಹುಡುಕ್ ಮದುವೆ ಮಾಡ್ತೀನಿ. ಗಂಡ ಒಪ್ಬೇಕು. ಹ್ಮ್, ಯಾವ ಹಾಸ್ಪಿಟ್ಲ್ಕೊಮ್ಮ ಮಾಡುಮ ಅಂದ್ರು ನಿನ್ನಂತ ಲೌಡಿ ಮಗನ್ನ, ನಿನ್ನಂತ ಲೌಡಿ ಮುಂಡೆನ ನಿನ್ನಂತ ಮಗನಂತ ಮಕ್ಳುಗ ನಾನು ಮಾಡಕ್ ಹೋಗಕ್ಕಿಲ್ಲ.
ಏ ಬಿಡವ, ಆಡ್ತುರಂಕರದಲ್ಲಿ ಹೋಗೋಳೆ ಅಂದ್ರೆ ನನ್ಗೆ ಯಾಕೆ ತಲೆ ಕೆಡ್ಸ್ಕೊಳ್ಳೋದು? ನಾನು ಒಬ್ಬನ ಇರ್ತೀನಿ, ನಂಗೆ ಯಾವ ಮದುವೆನೂ ಬೇಡ ಏನು ಬೇಡ. ಹ್ಞೂ ಸುಮ್ಕ ಏನು ಮಾಡ್ದೆ ಇರೋದು ಮಾಡ್ಬಿಟ್ರೋಳೆ, ನಾನು ಸರಿ ಮಾಡ್ಬಿಟ್ರೋಳೆ ಸರಿ ಮಾಡ್ಬಿಟ್ರೋಳೆ ಸರಿ ಮಾಡ್ಬಿಟ್ರೋಳೆ. ಏನು ಯಾರು ಮಾಡಿಲ್ಲ, ಏನು ಇವ್ರು ಮಾಡಿಲ್ಲ ಅಂದ್ರೆ ಯಾವ್ದಾರು ಹಾಸ್ಪಿಟ್ಲ್ಗೆ ಹೋಗಿ ಮಾಡ್ಕೊಂತಿದ್ದೆ ನಾನು. ಏನು ಬತ್ತಾನಿಲ್ಲ ಈ ಅಪ್ಪ ಬರ್ರ.
ಏನ್ ಆಚ್ಕಿಲ್ದವನೆ ಸುಧಾ ನಿನ್ನ ಏಟ್ ಮಟ್ಟಕ್ ಮಾಡಿದ್ಲು ಅನ್ನೋದ ನೆನ್ಸ್ಕ ನೆನ್ಸ್ಕ ನೆನ್ಸ್ಕಂದ್ರ ಉದ್ದಾರ ಐತಿ ಬೆವರ್ಸಿ ನನ್ ಮಗನ. ನನ್ಗ ಯಾವತ್ತ ಮಗನು ಹೆಂಡ್ರು ಸತ್ತೋದ್ರು, ನಂಗಿರೋದ ನನ್ ಸೊಸೆ ಒಬ್ಬಾಕಿ. ಹ್ಮ್ ಅವಳನ್ನ ಹೆಂಗ ಬೆಳೆಸ್ಬೇಕು, ಹೆಂಗ್ ಮಾಡ್ಬೇಕು, ಅವಳಿಗೆ ಹೆಂಗ್ ಸಪೋ ಬೆನ್ನೆಲ್ಬಾಗ್ ನಿಂತ್ಕೊಂಬೇಕು ನನಗೆ ಗೊತ್ತೈತಿ, ನಿಂತ್ಕೊಂತೀನಿ ಬೋಟ್ ಐದ್ನ. ಇನ್ನೊಂದ್ಕಿತ ಅಪ್ಪ ಅಂತ ಬಾಯಕ್ ಬರ್ಬಾರ್ದು. ನಿಮ್ಮ ಏನಾರು ಮಾಡ್ಕೊಂಡ್ ಸರಿ, ನಾನು ನಿಮ್ಮ ಮನೆಯಾಕ ಬರಕಿಲ್ಲ. ನನ್ ಸೊಸೆ ಅವಳು, ನನ್ನ ಸೊಸೆ ಮನೆಯಾಗ ಹೋಯ್ತೀನಿ ನಾನು. ಯಾವತ್ತಿದ್ರು ಅವಳು ನನ್ನ ಮನೆ ಮಗಳು, ನನ್ನ ಸೊಸೆ ಎರಡು. ಬರಕಿಲ್ಲ ಹೋಗ್ರಿ.
ಏ ಅವಳು ಎರಡು ದಿನ ಇಟ್ಟಾಕ್ತಾಳ, ಕಳ್ಸ್ತಾಳ ಸುಮ್ಕಿರ್ಲ ಪಾಪ, ಯಾಕೆ ತಲೆ ಕೆಡ್ಸ್ಕಂತಿ ಸುಮ್ಕಿರು. ಹ್ಞೂ ಯಾವ್ದ್ರ ಬಗ್ಗೆ ಯೋಚನೆ ಮಾಡಬೇಡ, ಎಲ್ಲಾರು ಒಂದು ಹೆಣ್ಣು ನೋಡಿ ಮದುವೆ ಮಾಡ್ತೀನಿ ಸುಮ್ಕಿರು, ಹೋದ್ರ ಹೋಯ್ತಾಳ. ಹ್ಞೂ ಏನು ಯಾರು ಸರಿ ಮಾಡ್ದಾರ ಮಾಡಿ ಗಿಡ್ ಗಿಡಿ ಇಟ್ಬಿಟ್ಟವಳು ಇವಳು ನಿಂಗೆ, ಸುಮ್ಕಿರು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.